ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Avishkara ಕ್ಕೆ ಸ್ವಾಗತ. ಇವತ್ತು ಮೆಂತ್ಯ ದೋಸೆ ರೆಸಿಪಿನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ Avishkara ದಲ್ಲಿ ನಲವತ್ತೇಳು ವೆರೈಟಿ ದೋಸೆ ಇದುವರೆಗೂ ಶೇರ್ ಮಾಡಿದ್ದೀನಿ. ಇದು ನಲವತ್ತೆಂಟನೆಯ ದೋಸೆ ರೆಸಿಪಿ. ಮೆಂತ್ಯ ದೋಸೆಗೆ ನಾನಿಲ್ಲಿ ಭಾರತ್ ರೈಸ್ನ ತೊಗೊಂಡಿದ್ದೀನಿ. ಸೆಂಟ್ರಲ್ ಗೌರ್ನಮೆಂಟ್ನವರು ಮಾರ್ಕೆಟಲ್ಲಿ ಬಿಟ್ಟಿರೋ ಭಾರತ್ ರೈಸು ತುಂಬ ಚೆನ್ನಾಗಿರುತ್ತೆ. ದೋಸೆಗೆ, ರೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಕಪ್ಪಲ್ಲಿ ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಸೋನಾ ಮಸೂರಿ ಅಕ್ಕಿ, ಯಾವ ಅಕ್ಕಿ ಬೇಕಾದರೂ ತೊಗೊಳ್ಬೋದು, ರೇಷನ್ ಅಕ್ಕಿ ಆಗಿರ್ಬೋದು, ಯಾವುದು ತೊಗೊಂಡ್ರೂ ದೋಸೆ ಚೆನ್ನಾಗಿ ಬರುತ್ತೆ. ಎರಡು ಕಪ್ಪು ಭಾರತ್ ರೈಸು, ಇದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ನೋಡಿ, ಮುಕ್ಕಾಲು ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಪೋಹ ಅವಲಕ್ಕಿ ಇದ್ದರೆ ಅದಾದರೂ ಪರವಾಗಿಲ್ಲ. ಮತ್ತು ಇಲ್ಲಿ ಮೆಂತ್ಯ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು, ಮೂರು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತೊಗೊಳ್ಬೋದು. ಅದಕ್ಕಿಂತ ಜಾಸ್ತಿ ತೊಗೊಂಡ್ರೆ ಕಹಿ ಬರುತ್ತೆ. ಇದಕ್ಕೆ ಉದ್ದಿನಬೇಳೆ ಅದೆಲ್ಲ ಏನೂ ಹಾಕಲ್ಲ, ಇಷ್ಟೇ ಮೂರೇ ಇಂಗ್ರೀಡಿಯೆಂಟ್ಸ್ ಹಾಕೋದು. ಇದನ್ನೀಗ ಎರಡು ಸಲ ತೊಳಿತಾ ಇದ್ದೀನಿ ಚೆನ್ನಾಗಿ. ಅವಲಕ್ಕಿ, ಮೆಂತ್ಯ, ಅಕ್ಕಿ ಎಲ್ಲನೂ ಒಟ್ಟಿಗೆ ಹಾಕ್ಬೋದು. ದೋಸೆ ಆದ್ದರಿಂದ ಏನೂ ತೊಂದರೆ ಇಲ್ಲ. ಇಡ್ಲಿಗೆ ಹಾಕಬೇಕಾದ್ರೆ ಮಾತ್ರ ಎಲ್ಲನೂ ಸಪ್ರೇಟಾಗಿ ನೆನೆಸಿ ರುಬ್ಬಬೇಕು. ನಾನಿದನ್ನೆಲ್ಲ ಎರಡು ಸಲ ತೊಳೆದಿದ್ದೀನಿ ಚೆನ್ನಾಗಿ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು ಐದು ಗಂಟೆ, ನಾಲ್ಕೂವರೆಯಿಂದ ಐದು ಗಂಟೆ ಕಾಲ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಮೆಂತ್ಯ ದೋಸೆಗೆ ಫೈವ್ ಅವರ್ಸ್ ಮೊದಲು ಅಕ್ಕಿ, ಮೆಂತ್ಯ, ಅವಲಕ್ಕಿ ಮೂರನ್ನು ಸೇರಿಸಿ ನೆನೆಸಿಟ್ಟಿದ್ದೆ. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರಲ್ಲಿ ಅಕ್ಕಿ, ಮೆಂತ್ಯ, ಅವಲಕ್ಕಿ ಮೂರನ್ನು ಹಾಕ್ಕೊಳ್ತಾ ಇದ್ದೀನಿ. ರೆಗ್ಯುಲರ್ ನಾವು ಎಲ್ಲ ದೋಸೆಗೂ ಯಾವ ಥರ ರುಬ್ತೀವೋ ಅದೇ ಥರ ಹಾಕ್ಕೊಂಡು ನೀರೆಲ್ಲ ಹಾಕ್ಕೊಂಡು ಸ್ವಲ್ಪ ಸಫಿಷಿಯೆಂಟಾಗಿ ರುಬ್ಬಬೇಕು. ಇದನ್ನು ನಾನು ಮೂರು ಮೂರರಿಂದ ನಾಲ್ಕು ಬ್ಯಾಚ್ ರುಬ್ತೀನಿ, ಮೋಸ್ಟ್ಲಿ ಜಾಸ್ತಿ ಇದೆ. ನುಣ್ಣಗೆ ರುಬ್ಬಬೇಕು. ಹಿಟ್ಟೆಲ್ಲ ರುಬ್ಬಿದ್ದಾಯಿತು. ಈ ಕನ್ಸಿಸ್ಟೆನ್ಸಿನಲ್ಲಿ ನೋಡಿ, ನುಣ್ಣಗೆ ನುಣ್ಣಗೆ ರುಬ್ಬಿದ್ದೀನಿ ಈ ಥರ. ಈಗ ಇದನ್ನು ಫರ್ಮೆಂಟ್ ಆಗೋದಕ್ಕೆ ಒಂದು ಏಯ್ಟ್ ಅವರ್ಸ್ ಮುಚ್ಚಿಡಬೇಕು. ದೋಸೆ ಹಿಟ್ಟು ನಿನ್ನೆ ಸಾಯಂಕಾಲ ರುಬ್ಬಿಟ್ಟಿದ್ದು ಮೆಂತ್ಯದ ದೋಸೆಗೆ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ, ಪರ್ಫೆಕ್ಟಾಗಿ ಫರ್ಮೆಂಟ್ ಆಗಿದೆ. ಈಗ ದೋಸೆ ಹಿಟ್ಟು ರೆಡಿಯಾಗಿದೆ. ಇದನ್ನು ಸ್ವಲ್ಪ ತೆಕ್ಕೊಂಡು ನಾನು ನೀರು, ಉಪ್ಪು ಎಲ್ಲ ಮಿಕ್ಸ್ ಮಾಡ್ತೀನಿ. ಉಳಿದನ್ನು ಉಪ್ಪು ಹಾಕ್ದೇ ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದು. ನೆಕ್ಸ್ಟ್ ಡೇ ಅಥವಾ ಇನ್ನೆರಡು ದಿವಸದವರೆಗೂ ಉಪಯೋಗಿಸ್ಕೊಳ್ಬೋದು ಇಟ್ಕೊಂಡು.
ಇಷ್ಟು ದೋಸೆ ಹಿಟ್ಟು ಮಾತ್ರ ನಾನು ಈಗ ಬಳಸೋದಕ್ಕೆ ಒಂದು ಪಾತ್ರೆಗೆ ತೆಕ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬರೋವರೆಗೂ ಮಿಕ್ಸ್ ಮಾಡ್ತೀನಿ. ಈಗ ನೀರು ಕಡಿಮೆ ಹಾಕಿ ರುಬ್ಬಿಟ್ಟಿದ್ದೆ ನಾನಿಲ್ಲಿ, ಉಪ್ಪು ಹಾಕಿರಲಿಲ್ಲ, ಈಗ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಸೋಡಾ ಎಲ್ಲ ಏನೂ ಬೇಕಿಲ್ಲ, ಹಾಗೇನೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಈ ಹದ ಪರ್ಫೆಕ್ಟಾಗಿದೆ. ದೋಸೆ ಹಿಟ್ಟು ರೆಡಿ ಆಯಿತು. ಈಗ ಒಂದು ಚಟ್ನಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡೋಣ. ಚಟ್ನಿಗೆ ನಾನು ಕಡಲೆನ ಒಂದು ಬಟ್ಲಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಅದೇ ಬಟ್ಲಿನಲ್ಲಿ ಒಂದೂವರೆ ಬಟ್ಲಷ್ಟು ಕಾಯಿ ತುರಿನ ಹಾಕ್ಕೊಳ್ತೀನಿ. ಎಷ್ಟೊಂದು ವೆರೈಟಿ ಚಟ್ನಿಗಳು ಮಾಡ್ಬೋದು. ಕಡಲೆಕಾಯಿ ಬೀಜದ ಚಟ್ನಿ ಮಾಡ್ಬೋದು, ಮೆಂತ್ಯ ದೋಸೆಗೆ ಎಲ್ಲನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ರೆಗ್ಯುಲರ್ ಕಾಯಿ ಚಟ್ನಿ ಅಷ್ಟೇ ಮಾಡ್ತೀನಿ. ಆಗ ಕಡಲೆ ಹಾಕಿದ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಕಾಯಿ ತುರಿ ಲೆಕ್ಕ, ಶುಂಠಿ, ಹುಣಸೆಹಣ್ಣು ಸ್ವಲ್ಪ. ಹುಣಸೆಹಣ್ಣು ಇಷ್ಟ ಇಲ್ಲ ಅಂದರೆ ನಿಂಬೆಹಣ್ಣು ಕೂಡ ಹಾಕ್ಕೊಳ್ಬೋದು. ಇಲ್ಲಿ ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲನೂ ಹುರಿದು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು. ಚಟ್ನಿಗೆ ಕಡಿಮೆ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೊಂಡ್ರೆ ನೆಕ್ಸ್ಟ್ ಡೇಗೂ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಅವಾಗಷ್ಟೇ ಬಳಸೋದಕ್ಕೆ ಮಾಡೋದಾದರೆ ಹೆಚ್ಚು ನೀರು ಹಾಕ್ಕೊಂಡು ರುಬ್ಬೋದು. ಸಾಧ್ಯವಾದಷ್ಟು ಗಟ್ಟಿಯಾಗಿ ರುಬ್ಕೊಂಡ್ರೆ ಚಟ್ನಿ ಉಳಿದ್ರೆ ನೆಕ್ಸ್ಟ್ ಡೇಗೆ ಇಟ್ಕೊಳ್ಳೋದಕ್ಕೆ ಒಳ್ಳೆ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ತೀನಿ ಹೆಂಚಿಗೆ. ಮಾಮೂಲು ಪ್ರೊಸೀಜರು, ಎಲ್ಲ ದೋಸೆ ಹಾಕ್ದಂಗೆ ಮೆಂತ್ಯ ದೋಸೆಗೂ ಎಣ್ಣೆ ಅಂಶನೆಲ್ಲ ಟಿಶ್ಯೂ ಪೇಪರಲ್ಲಿ ಒರೆಸ್ತಾ ಇದ್ದೀನಿ. ಈಗ ಸಿಮ್ಮಲ್ಲಿ ಇಟ್ಕೊಂಡು ದೋಸೆ ಹಾಕಬೇಕು, ಆಮೇಲೆ ಉರಿ ಜಾಸ್ತಿ ಮಾಡಬೇಕು. ಎಷ್ಟು ತೆಳ್ಳಗೆ ಬೇಕಾದರೂ ನಿಮಗೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಹರಡ್ಬೋದು, ಬೇಡ ದಪ್ಪ ಇರಲಿ ಅಂದರೆ ದಪ್ಪಗೂ ಮಾಡ್ಕೊಳ್ಬೋದು. ದೋಸೆ ಚೆನ್ನಾಗೇ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಮೆಂತ್ಯ ದೋಸೆಗೆ ತುಪ್ಪ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಬೆಂದಾದಮೇಲೆ ನಾನು ತುಪ್ಪ ಹಾಕ್ಬಿಟ್ಟು ಸರ್ವ್ ಮಾಡ್ತೀನಿ. ಈಗ ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಕೊಳ್ತೀನಿ. ಈ ದೋಸೆ ಹಿಟ್ಟಿಗೆ ಒಂದು ಸ್ಪೂನ್ ಸಕ್ಕರೆ ಹಾಕಿದ್ರೆ ತುಂಬ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ. ನಾನೇನಿಲ್ಲಿ ಸಕ್ಕರೆ ಹಾಕಲಿಲ್ಲ.
ನಮ್ಮ ಚಾನಲ್ನಲ್ಲಿ ಇದುವರೆಗೂ ನಲವತ್ತೇಳು ದೋಸೆ ರೆಸಿಪೀಸ್ನ ಶೇರ್ ಮಾಡಿದ್ದೀನಿ. ಈಗ ಮಾಡ್ತಾ ಇರೋ ಮೆಂತ್ಯ ದೋಸೆ ನಲವತ್ತೇಳನೇದು, ಸಾರಿ ನಲವತ್ತೆಂಟನೇದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೇಲಿಸ್ಟಲ್ಲಿ ಹೋಗಿ ದೋಸೆ ರೆಸಿಪೀಸ್ ಅಂತ ಕ್ಲಿಕ್ ಮಾಡಿದ್ರೆ ವೆರೈಟಿ ವೆರೈಟಿ ದೋಸೆ ರೆಸಿಪೀಸ್ ನಿಮಗೆ ಸಿಗುತ್ತೆ. ಟ್ರೈ ಮಾಡಿ ಪ್ಲೀಸ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ನಮ್ಮ ಈ ದೋಸೆ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಲ್ಲಿ, ರಿಲೇಟಿವ್ಸಲ್ಲಿ ಎಲ್ಲ. ರುಚಿ ರುಚಿಯಾದ ಗರಿಗರಿಯಾದ ಸಾಫ್ಟಾಗಿರೋ ಮೆಂತ್ಯ ದೋಸೆ ಇದು ಮೂಳೆಗಳಿಗೆಲ್ಲ ಗಟ್ಟಿ, ಬಾಣಂತಿಯರಿಗೆ ಹೆಚ್ಚಾಗಿ ಮಾಡಿಕೊಡ್ತಾರೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಇಲ್ಲಿ ಕಾಯಿ ಚಟ್ನಿ ಮತ್ತು ತುಪ್ಪದ ಜೊತೆ ನಾನು ಸರ್ವ್ ಮಾಡಿದ್ದೀನಿ. ದೋಸೆ ಮಾಡಬೇಕಾದ್ರೆ ಕೂಡ ತುಪ್ಪ ಹಾಕ್ಬೋದು, ನಾನು ಹಾಕಲಿಲ್ಲ. ಸರ್ವ್ ಮಾಡಬೇಕಾದ್ರೆ ತುಪ್ಪ ಇಟ್ಟಿದ್ದೀನಿ. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. Thank you.